ಮಂಗಳೂರು ಕಾಸರಗೋಡು ಹೆದ್ದಾರಿಯಲ್ಲಿ ತಲಪಾಡಿ ಟೋಲ್ಗೇಟ್, ತಲಪಾಡಿ ಟೋಲ್ಗೇಟ್ ಆದ ಕೂಡಲೇ ದೇವಿಪುರ ರಸ್ತೆ ಅಂತೇಳಿ ಒಂದು ದ್ವಾರ ಉಂಟು. ಆ ರಸ್ತೆಯಲ್ಲಿಂದ ಇಲ್ಲಿಗೆ 4 ಕಿಲೋಮೀಟ್ರ್ ಉಂಟು. ಇಲ್ಲಿಗೆ ಬರಬೇಕು. ಬಂದಾಗ ನೋಡಿ, ಇದೆ 9 ಸೆನ್ಸ್ ಮಾರಾಟಕ್ಕೆ. ಈ ಜಾಗ ರಸ್ತೆಯ ಬದಿಗಿರುವ ಕರ್ನಾಟಕ ರಾಜ್ಯಕ್ಕೇ ಸೇರಿದಂತಹ 9 ಸೆನ್ಸ್ ಸೈಟ್ ಮಾರಾಟಕ್ಕಿದೆ. 9 ಸೆನ್ಸ್ ರಸ್ತೆಯ ಬದಿಗೆ, ಕಮರ್ಷಿಯಲ್. ಇದು ಮಂಗಳೂರಿಂದ ಬರುವ ರಸ್ತೆ. ಇದು ಇಲ್ಲಿ ಉಂಟು ಸೈಟ್. ಇದು ಸೈಟ್, ಇದೇ ಸೈಟ್ 9 ಸೆನ್ಸ್. ಟೋಲ್ ಗೇಟಿಂದ ಇಲ್ಲಿಗೆ, ಟೋಲ್ ಗೇಟ್ ದಾಟಿ ಎಡಬದಿಗೆ ದೇವಿಪುರ ತಲಪಾಡಿ ಎಂಬ ದ್ವಾರದಲ್ಲಿ ಬರಬೇಕು. ಅಲ್ಲಿಂದ ಇಲ್ಲಿಗೆ 4 ಕಿಲೋಮೀಟ್ರ್ ಉಂಟು, 4 ಕಿಲೋಮೀಟ್ರ್. ರೇಟನ್ನು ತಿಳಿಸ್ತೇವೆ ಕಾಮೆಂಟಲ್ಲಿ, ಯೂಟ್ಯೂಬ್ನಲ್ಲಿರುವಂತಹ ಕಾಮೆಂಟಲ್ಲಿ ರೇಟನ್ನು ತಿಳಿಸ್ತೇವೆ. ಯೂಟ್ಯೂಬಿಗೆ ಈ ಸೈಟ್ ಬರ್ತದೆ, ಕಾಮೆಂಟಲ್ಲಿ ರೇಟನ್ನು ಹಾಕ್ತೇವೆ. 9 ಸೆನ್ಸ್.